ಎಲ್ಲ ಮುದ್ದು ಮಕ್ಕಳಿಗೂ ಆನ್ಲೈನ್ ತರಗತಿಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ತುತ್ತೂರಿ ಪದ್ಯವನ್ನು ಕೇಳಿದಿರಿ. ಇವತ್ತು ತುತ್ತೂರಿ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಅಭ್ಯಾಸ: ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1: ಕಸ್ತೂರಿಯು ಏನನ್ನು ಕೊಂಡನು? ಉತ್ತರ: ಕಸ್ತೂರಿಯು ಬಣ್ಣದ ತಗಡಿನ ತುತ್ತೂರಿಯನ್ನು ಕೊಂಡುಕೊಂಡನು. ಎರಡನೇ ಪ್ರಶ್ನೆ: ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಉತ್ತರ: ಕಸ್ತೂರಿಯು ತುತ್ತೂರಿಯನ್ನು ಬೀದಿಯಲ್ಲಿ ಊದಿದನು. ಮೂರನೇ ಪ್ರಶ್ನೆ: ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಉತ್ತರ: ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯ ವೇಳೆಯಲ್ಲಿ ಊದಿದನು. ನಾಲ್ಕನೇ ಪ್ರಶ್ನೆ: ಜಂಬದ ಕೋಳಿ ಯಾರು? ಉತ್ತರ: ಜಂಬದ ಕೋಳಿ ಕಸ್ತೂರಿ. ಐದನೇ ಪ್ರಶ್ನೆ: ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಉತ್ತರ: ತುತ್ತೂರಿ ಹಾಳಾಗಿರುವುದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಆರನೇ ಪ್ರಶ್ನೆ: ತುತ್ತೂರಿ ಏನಾಯಿತು? ಉತ್ತರ: ತುತ್ತೂರಿ ನೀರಿನ ಪಾಲಾಯಿತು. ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬು. 1. ಬಣ್ಣದ ತಗಡಿನ ತುತ್ತೂರಿ. 2. ಕಸ್ತೂರಿ ನಡೆದನು ಬೀದಿಯಲಿ. 3. ಜಾರಿತು ನೀರಿಗೆ ತುತ್ತೂರಿ. 4. ಬಣ್ಣದ ತುತ್ತೂರಿ ಹಾಳಾಯಿತು. ಓಕೆ, ಈ ಅಭ್ಯಾಸದಲ್ಲಿ ಒಂದು ಚಿಕ್ಕ ಕಥೆಯನ್ನ ನೀಡಿದ್ದಾರೆ. ಆ ಕಥೆಯನ್ನ ಓದಿದ ನಂತರ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋಣ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗಿ ಒಣಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನ ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು. ಈ ಕಥೆಯನ್ನ ಕೇಳಿದ್ರಿ ಅಲ್ವಾ ಮಕ್ಕಳೇ? ಈಗ ಈ ಕಥೆಯ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋಣ.
ಪ್ರಶ್ನೆ 1, ರಾಮಣ್ಣ ಯಾರು? ಉತ್ತರ, ರಾಮಣ್ಣ ಒಬ್ಬ ಕಟ್ಟಿಗೆ ವ್ಯಾಪಾರಿ. ಎರಡನೇ ಪ್ರಶ್ನೆ, ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ಉತ್ತರ, ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ಮೂರನೇ ಪ್ರಶ್ನೆ, ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ಉತ್ತರ, ರಾಮಣ್ಣ ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗುತ್ತಿದ್ದನು. ನಾಲ್ಕನೇ ಪ್ರಶ್ನೆ, ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ಉತ್ತರ, ರಾಮಣ್ಣ ಎಂದು ಹಸಿಮರವನ್ನು ಕಡಿದವನಲ್ಲ, ಅದಕ್ಕೆ ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಳು. ವಿದ್ಯಾರ್ಥಿಗಳೇ, ಈಗ ಪಾಠದ ಭಾಷಾಭ್ಯಾಸಕ್ಕೆ ಹೋಗೋಣ. ಕನ್ನಡ ವರ್ಣಮಾಲೆ. ಸ್ವರಾಕ್ಷರಗಳು ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಇವುಗಳನ್ನು ನಾವು ಸ್ವರಾಕ್ಷರಗಳು ಅಂತ ಕರಿತೇವೆ. ಇನ್ನು ಯೋಗವಾಹಗಳು ಎಂದರೆ ಅಂ ಮತ್ತು ಅಹ. ಇವುಗಳನ್ನು ನಾವು ಯೋಗವಾಹಗಳು ಅಂತ ಹೇಳಿ ಕರಿತೇವೆ. ಇನ್ನು ವ್ಯಂಜನಾಕ್ಷರಗಳನ್ನು ನೋಡುವುದಾದರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ವ್ಯಂಜನಾಕ್ಷರಗಳಾಗಿವೆ. ಪ್ರಶ್ನೆ 1, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಪ್ರಶ್ನೆ 2, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? ಉತ್ತರ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು 3 ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಯಾವುವು ಎಂದರೆ 1 ಸ್ವರಾಕ್ಷರಗಳು, 2 ಯೋಗವಾಹಗಳು, 3 ವ್ಯಂಜನಾಕ್ಷರಗಳು. ಮೂರನೇ ಪ್ರಶ್ನೆ, ವ್ಯಂಜನಾಕ್ಷರಗಳನ್ನು ಬರೆ. ಈ ಕೆಳಗಡೆ ಬಾಕ್ಸ್ನಲ್ಲಿ ಕೊಟ್ಟಿರ್ತಕ್ಕಂಥ ವ್ಯಂಜನಾಕ್ಷರಗಳನ್ನು ನೋಡಿ, ಇವು ವ್ಯಂಜನಾಕ್ಷರಗಳಾಗಿವೆ.
ನಾಲ್ಕನೇ ಪ್ರಶ್ನೆ, ಈ ಕೆಳಗೆ ಗುಂಪಿನಲ್ಲಿರುವ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆ. 1 ಕ, ಗ, ಯ, ಬ, ಅ, ಚ. ಇದರಲ್ಲಿ ಯಾವುದು ಸ್ವರಾಕ್ಷರಗಳು? ಉತ್ತರ, ಇದರಲ್ಲಿ ಎ ಮತ್ತು ಅ ಸ್ವರಾಕ್ಷರಗಳಾಗಿವೆ. ಠ, ರು, ಇ, ಈ, ಉ, ರ. ಇದರಲ್ಲಿ ರು, ಇ, ಈ, ಉ ಇವು ಸ್ವರಾಕ್ಷರಗಳಾಗಿವೆ. ಇನ್ನು ಓ, ಯ, ಓ, ಐ. ಇದರಲ್ಲಿ ಓ, ಓ, ಐ ಇವು ಸ್ವರಾಕ್ಷರಗಳಾಗಿವೆ. ಆ, ವ, ಶ, ಟ, ಉ, ಎ ಇವುಗಳಲ್ಲಿ ಆ, ಉ, ಎ ಇವು ಸ್ವರಾಕ್ಷರಗಳಾಗಿವೆ. ಕೊನೆಯದಾಗಿ ಲ, ಸ, ಔ, ಣ ಇದರಲ್ಲಿ ಔ ಮಾತ್ರ ಸ್ವರ ಅಕ್ಷರವಾಗಿದೆ. ಈಗ ಭಾಷಾ ಚಟುವಟಿಕೆಯನ್ನು ನೋಡುವ ಬನ್ನಿ. ಅ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿದ ರೂಪವನ್ನು ಬ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿಹೊಂದಿಸಿ ಬರೆ. ಪಾಲು ಪ್ಲಸ್ ಆಯಿತು, ಇದಕ್ಕೆ ಸರಿಯಾದ ಉತ್ತರ ಪಾಲಾಯಿತು. ಬೋಳು ಪ್ಲಸ್ ಆಯಿತು, ಇದಕ್ಕೆ ಸರಿಯಾದ ಉತ್ತರ ಬೋಳಾಯಿತು. ಹಾಳು ಪ್ಲಸ್ ಆಯಿತು, ಇದಕ್ಕೆ ಸರಿಯಾದ ಉತ್ತರ ಹಾಳಾಯಿತು. ನಾಲ್ಕನೇದು ಗೋಳು ಪ್ಲಸ್ ಆಯಿತು, ಇದಕ್ಕೆ ಸರಿಯಾದ ಉತ್ತರ ಗೋಳಾಯಿತು. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಹುಡುಕಿ ಬರೆ. ಇಲ್ಲಿ ಮಾದರಿಯನ್ನ ತೋರಿಸಿದ್ದಾರೆ. ಹಾಳಾಯಿತು, ಗೋಳಾಯಿತು. ಇದೇ ತರಹದ ಈ ಪದ್ಯದಲ್ಲಿ 6 ಪ್ರಾಸಪದಗಳು ಬರುತ್ತವೆ. ಅವು ಯಾವುವು ಅಂದರೆ ತುತ್ತೂರಿ, ಕಸ್ತೂರಿ, ಇದೆಯೆಂದ, ಇಲ್ಲೆಂದ, ಬೀದಿಯಲಿ, ರೀತಿಯಲಿ. ತುತ್ತೂರಿ, ನೀರೂರಿ, ನೋಡಿದನು, ಮಾಡಿದನು, ಪಾಲಾಯ್ತು, ಬೋಳಾಯ್ತು. ಇವು ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳಾಗಿವೆ. ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿಸಿ ಬರೆ. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ನೀರು, ಹೆಕ್ಕಿ, ಬಾಯಿ, ಕಣ್ಣು. ಈ 4 ಆಯ್ಕೆಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ವಾಕ್ಯಗಳನ್ನು ಪೂರ್ತಿಯಾಗಿ ಮಾಡಬೇಕು. ನೋಡಲು ಬೇಕು ಡ್ಯಾಶು, ತಿನ್ನಲು ಬೇಕು ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಯಾವ ಆಯ್ಕೆಯಾಗಿದೆ ಅಂದರೆ ಕಣ್ಣು. ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು. ಹೀಗೆ ಈ ವಾಕ್ಯ ಪೂರ್ತಿಯಾಯಿತು. ಮುಂದೆ ಹಾರುತ್ತಾ ಬಂತು ಹಕ್ಕಿ, ತಿಂದಿತು ಕಾಳನು ಹೆಕ್ಕಿ. ಮುಂದೆದು ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕು ನೀರು. ಬೌ ಬೌ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಹೀಗೆ ಈ 4 ಆಯ್ಕೆಗಳನ್ನು ತಗೊಂಡು ಈ ವಾಕ್ಯವನ್ನು ಪೂರ್ತಿ ನೋಡಿದ್ವಿ. ಕೊನೆಯದಾಗಿ ಮಕ್ಕಳೇ, ನಿಮಗೆ ಒಂದು ಚಟುವಟಿಕೆ ಇದೆ. ಏನಂದರೆ, ತೆಂಗಿನ ಗರಿ ಅಥವಾ ಎಲೆಯನ್ನು ಬಳಸಿ ತುತ್ತೂರಿಯನ್ನು ಸಿದ್ಧಪಡಿಸಿ ಊದಲು ಬಳಸು ಅಂತ ಇದೆ. ನೀವು ಕೂಡ ತೆಂಗಿನ ಗರಿ ಅಥವಾ ಎಲೆಯನ್ನು ಬಳಸ್ಕೊಂಡು ತುತ್ತೂರಿಯನ್ನು ಸಿದ್ಧಪಡಿಸ್ಬೋದು. ಓಕೆನಾ? ನೀವು ಕೂಡ ಈ ಒಂದು ತುತ್ತೂರಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಲ್ಲಿಗೆ ತುತ್ತೂರಿ ಪದ್ಯದ ಪ್ರಶ್ನೋತ್ತರಗಳ ಅಭ್ಯಾಸ ಮುಕ್ತಾಯವಾಯಿತು. ಇನ್ನು 3ನೇ ತರಗತಿಯ ಮುಂದಿನ ಪಾಠವನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Thanks for watching.